ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಜೀವ ಫೋನ್ ಮಾಡ್ತಿರೋದನ್ನು ನೋಡಿ ಫೋನನ್ನು ರಿಸೀವ್ ಮಾಡಲ್ಲ, ಅಲ್ಲೇ ಇಟ್ಟು ನೀನು ತಗೊಳಮ್ಮ ಅಂತ ಮಾತ್ರೆನ ವಜ್ರೇಶ್ವರಿ ಬಾಯಿಗೆ ಹಾಕಿ ಜ್ಯೂಸನ್ನು ಕುಡಿಸ್ತಾಳೆ. ಈಚೆ ಫುಡ್ ಟ್ರಕ್ ಹತ್ರ ಬಾಲ ಚೇರೆಲ್ಲ ಇಡ್ತಿರ್ತಾನೆ. ಕೃಷ್ಣ ಬರೀತಾ ನಡುಗ್ತಾ ಇರ್ತಾಳೆ. ಅದನ್ನು ನೋಡಿದ ಜೀವ, ಬೇಬಿ ಚಳಿ ಆಗ್ತಿದ್ಯಾ ಅಂತಾನೆ. ಲೈಟಾಗಿ ಅಷ್ಟೇ ಬೇಬಿ ಅಂತಾಳೆ ಕೃಷ್ಣ. ಮೈ ಸುಡ್ತಿದೆ, ಅದಕ್ಕೆ ಹೇಳಿದ್ದು ಇಲ್ಲಿಗೆ ಬರೋದು ಬೇಡ, ಮನೇಲಿರು ಅಂತ. ನನ್ನ ಮಾತು ಎಲ್ಲಿ ಕೇಳ್ತೀರಾ ಅಂತ ಬಾಲಂಗೊಂದು ಹೊಡಿತಾನೆ ಜೀವ. ಏಯ್, ನನಗೆ ಯಾಕೆ ಹೊಡಿತಿದ್ಯಾ, ನಾನೇನು ಮಾಡಿದೆ ಅಂತಾನೆ ಬಾಲ. ಕೃಷ್ಣಗೆ ಬೆಡ್ಶೀಟನ್ನು ಹೊದಿಸಿ ಜಾಸ್ತಿ ಚಳಿಯಾದರೆ ಹೇಳು ಅಂತಾನೆ ಜೀವ. ನಂತರ ತರಕಾರಿ ಕಟ್ ಮಾಡ್ತಾ ರಚನಾ ಬಗ್ಗೆನೇ ಯೋಚನೆ ಮಾಡ್ತಿರ್ತಾನೆ. ಪಾಪ ರಚನಾ, ಅವರಿಗೇನು ಬರಲ್ಲ ಅಂತ ಗೊತ್ತಿದ್ರು ಕಷಾಯದ ವಿಷಯದಲ್ಲಿ ಅವ್ರ ಕಾಳಜಿನ ಅರ್ಥ ಮಾಡ್ಕೊಳ್ದೆ ಸುಮ್ಮನೆ ಬೈದ್ಬಿಟ್ಟೆ. ಆಫ್ಟರ್ ಆಲ್ ಟೀ ಶರ್ಟ್ ಅದು, ಈ ಕಬಾರ್ಡ್ನಲ್ಲಿದ್ರೇನು ಆ ಕಬಾರ್ಡ್ನಲ್ಲಿದ್ರೇನು, ಕೇಳಿದ ತಕ್ಷಣ ತಂದುಕೊಟ್ರಲ್ಲ, ಆದರೂ ಯಾಕೆ ರೇಗಿದೆ, ನಾನು ಬರ್ತಾ ಬರ್ತಾ ನಾನ್ಸೆನ್ಸ್ ಥರ ಆಡ್ತಿದ್ದೀನಿ, ನಾನು ಬಂದ ಮೇಲೆ ಸಾರಿ ಕೇಳಬೇಕು ನಾನು ಅಂತ ಯೋಚನೆ ಮಾಡ್ತಾನೆ. ಆಗ ಬಾಲ ಕೃಷ್ಣನ ಹತ್ರ ಜೀವನ ಕಡೆ ತೋರಿಸ್ತಾ, ನಿನಗೇನು ಕಾಣಿಸ್ತಿದೆ ಅಲ್ಲಿ ಅಂತಾನೆ. ಬೇಬಿ ಇವತ್ತು ಯಾಕೆ ತರಕಾರಿನ ಡಿಫ್ರೆಂಟಾಗಿ ಕಟ್ ಮಾಡ್ತಿದ್ದಾರೆ, ಅವ್ರ ಕಟ್ಟಿಂಗ್ ಸ್ಟೈಲ್ ಬೇರೆ ಅಲ್ವಾ ಬಾಲಮಾಮ ಅಂತಾಳೆ ಕೃಷ್ಣ. ಅವನ ಫೋಕಸ್ ತರಕಾರಿ ಮೇಲೆಲ್ಲ ಅಮ್ಮನ ಮೇಲಿದೆ, ಅವರನ್ನು ಅವನು ತುಂಬ ಮಿಸ್ ಮಾಡ್ಕೋತಿದ್ದಾನೆ ಅಂತಾನೆ ಬಾಲ. ಹೌದಾ ಅಂತಾಳೆ ಕೃಷ್ಣ. ನೋಡ್ತಿರು, ರಚನಾ ಬರೋದು ಸ್ವಲ್ಪ ತಡ ಆದರೂ ಅಣ್ಣ ಬಾಂಡು ಫೋನ್ ಮೇಲೆ ಫೋನ್ ಮಾಡ್ತಿರ್ತಾನೆ, ನಮಗೆ ಗೊತ್ತಾಗದೇ ಇರೋ ಹಾಗೆ ಅಂತ ನಗ್ತಾನೆ ಬಾಲ. ಆಗ ಜೀವ ಅವ್ರ ಕಡೆ ನೋಡಿ ಏನು ಅಂತಾನೆ. ಏನೂ ಇಲ್ಲ ಅಂತಾನೆ ಬಾಲ. ಆಗ ಜೀವ ತಾನೇ ಕಟ್ ಮಾಡಿರೋ ತರಕಾರಿನ ಶಾಕ್ನಿಂದ ನೋಡ್ತಾನೆ. ಈಚೆ ವಜ್ರೇಶ್ವರಿ ರಚನಾನ ಹಾಗೆ ನೋಡ್ತಿರ್ತಾಳೆ. ಯಾಕಮ್ಮ ನನ್ನ ಹಾಗೆ ನೋಡ್ತಿದ್ಯಾ ಅಂತಾಳೆ ರಚನಾ. ನಾನು ನಿನ್ನ ವಿಷಯದಲ್ಲಿ ಬಹಳಷ್ಟು ತಪ್ಪು ಮಾಡಿದ್ದೀನಿ ರಚನಾ, ಆದರೂ ಯಾಕೆ ನೀನು ಇಷ್ಟೊಂದು ಪ್ರೀತಿ ತೋರಿಸ್ತೀಯ ನನ್ನ ಮೇಲೆ ಅಂತಾಳೆ ವಜ್ರೇಶ್ವರಿ. ಯಾಕಂದರೆ ನೀನು ನನ್ನಮ್ಮ. ಮಕ್ಕಳು ತಪ್ಪು ಮಾಡಿದರೆ ತಂದೆ ತಾಯಿ ಕ್ಷಮಿಸಲ್ವಾ? ಹಾಗಿರುವಾಗ ಅಪ್ಪ ಅಮ್ಮ ತಪ್ಪು ಮಾಡಿದಾಗ ಮಕ್ಕಳು ಸ್ವಲ್ಪ ಬಿಟ್ಕೊಟ್ರೆ ಹೋಗಬೇಕಲ್ವಾ ಅಮ್ಮ ಅಂತಾಳೆ ರಚನಾ. ರಚನಾ, ನನ್ನಮ್ಮ ಇಷ್ಟು ಚಿಕ್ಕ ವಯಸ್ಸಲ್ಲಿ ನಿನಗಿರೋ ಬುದ್ಧಿಲಿ ಅರ್ಧನೂ ಇಲ್ಲದೆ ಹೋಯ್ತಲ್ಲಮ್ಮ, ನನ್ನ ಕ್ಷಮಿಸ್ಬಿಡು ರಚನಾ ಅಂತಾಳೆ ವಜ್ರೇಶ್ವರಿ. ಅಮ್ಮ, ಇವತ್ತ್ಯಾಕೋ ನೀನು ತುಂಬ ಎಮೋಷ್ನಲ್ ಆಗ್ತಿದ್ಯಾ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡು, ಇನ್ಮೇಲೆ ಯಾವತ್ತೂ ಈ ಥರದ ನಿರ್ಧಾರನೆಲ್ಲ ಮಾಡಬೇಡ, ನಿನ್ನನ್ನು ನಂಬಿಕೊಂಡು ಇಡೀ ಒಂದು ಕುಟುಂಬ ಇದೆ ಅಮ್ಮ ಇಲ್ಲಿ ಅಂತಾಳೆ ರಚನಾ. ಆದರೆ ನಾನು ನಿನ್ನನ್ನು ನಂಬ್ಕೊಂಡಿದ್ದೀನಿ ರಚನಾ, ನನ್ನನ್ನು ಬಿಟ್ಟು ಹೋಗಬೇಡ ಅಂತಾಳೆ ವಜ್ರೇಶ್ವರಿ. ನಾನು ಎಲ್ಲಮ್ಮ ನಿನ್ನ ಬಿಟ್ಟು ಹೋಗ್ತೀನಿ, ಆಗಾಗ ಬಂದು ನೋಡ್ಕೊಂಡು ಹೋಗ್ತೀನಿ ಅಂತಾಳೆ ರಚನಾ. ಆಗಾಗ ಬಂದು ಹೋಗೋದು ಅಂದರೆ ಏನಮ್ಮ, ಇನ್ಮೇಲೆ ನೀನು ಇಲ್ಲೇ ಇದ್ಬಿಡು ಅಂತಾನೆ ತೇಜ. ಅದು ಸಾಧ್ಯ ಇಲ್ಲ ಚಿಕ್ಕಪ್ಪ, ನನಗೆ ಅಂತ ಒಂದು ಕುಟುಂಬ ಇದೆ, ಗಂಡ ಇದ್ದಾರೆ, ಮಗಳಿದ್ದಾಳೆ, ಒಬ್ಬ ಅಣ್ಣ ಇದ್ದಾರೆ ಅಂತಾಳೆ ರಚನಾ. ಜೀವ ನಿನಗೆ ಗಂಡ ಆದರೆ ನನಗೆ ಅಳಿಯ ಅಮ್ಮ, ಕೃಷ್ಣ ನಿನಗೆ ಮಗಳಾದರೆ ನನಗೆ ಮೊಮ್ಮಗಳು. ಅವರನ್ನು ಬಿಟ್ಟು ನೀನು ಹೇಗಿರಲ್ವೋ ಹಾಗೆ ನಿನ್ನನ್ನು ಬಿಟ್ಟು ನನಗೂ ಇರೋಕ್ಕಾಗಲ್ಲ ರಚನಾ. ಅವರನ್ನೆಲ್ಲ ಕರ್ಕೊಂಡು ನೀನು ಇಲ್ಲಿಗೆ ಬಂದುಬಿಡು, ಅವರಿಗೆ ನೀನು ಏನು ಫೆಸಿಲಿಟಿ ಹೇಳ್ತೀಯೋ ಅದನ್ನು ನಾನು ಮಾಡಿಕೊಡ್ತೀನಿ ಅಂತಾಳೆ ವಜ್ರೇಶ್ವರಿ. ನೀನು ಸುಮ್ಮನೆ ಹ್ಞೂ ಅನ್ನಮ್ಮ, ಕೆಲವೇ ಗಂಟೆಗಳಲ್ಲಿ ನಿನಗೇನು ಬೇಕು ಎಲ್ಲ ರೆಡಿ ಮಾಡಿಸ್ಬಿಡ್ತೀನಿ ಅಂತಾನೆ ತೇಜ. ಇಷ್ಟೆಲ್ಲ ಆಸ್ತಿ ಅಂತಸ್ತು ಇರುವಾಗ ನೀನು ನಿನ್ನ ಕುಟುಂಬ ಯಾಕಮ್ಮ ಮಿಡಲ್ ಕ್ಲಾಸ್ ಜೀವನ ಮಾಡಬೇಕು? ಇದೆಲ್ಲ ಯಾರದ್ದು ಹೇಳು, ನಿಂದಲ್ವಾ? ನನಗೆ ಯಾವುದೂ ಬೇಡ ರಚನಾ, ನನಗೆ ನೀನಿದ್ರೆ ಸಾಕು. ಇನ್ಮೇಲೆ ನಾನು ನೀನು ಹೇಳ್ದಂಗೆ ಕೇಳ್ತೀನಿ, ನೀನು ಅಂದ್ಕೊಂಡ ಹಾಗೆ ನಡೆಯುತ್ತೆ ಮನೆ. ಇಲ್ಲ ನೀನು ನಿನ್ನ ಗಂಡ ನಿನ್ನ ಮಗಳು ಎಲ್ಲರೂ ಚೆನ್ನಾಗಿರ್ತೀರ. ನೀನು ಒಬ್ಬ ಸೂಪರ್ ಸ್ಟಾರ್ ರಚನಾ, ಸೂಪರ್ ಸ್ಟಾರ್ ಆಗೇ ಬದುಕಬೇಕು. ಇನ್ಮೇಲೆ ನಿನ್ನ ಪ್ರೊಫೆಷನಲ್ಲಿ ನಾನು ತಲೆ ಹಾಕಲ್ಲ ಅಮ್ಮ. ನಿನಗೆ ಇಷ್ಟ ಆಗೋ ಪ್ರಾಜೆಕ್ಟ್ ಮಾತ್ರ ಒಪ್ಕೊ, ಕೆಲಸ ಮಾಡು. ಈಗಿನ ಕಾಲದಲ್ಲಿ ಹೆಣ್ಮಕ್ಳಿಗೆ ಕಂಪಲ್ಸರಿ ದುಡಿಮೆ ಇರಬೇಕು ರಚನಾ, ಆಗಲೇ ಸ್ವಾಭಿಮಾನದಿಂದ ಬದುಕೋಕ್ಕಾಗೋದು ಅಂತಾಳೆ ವಜ್ರೇಶ್ವರಿ. ಹೌದು, ನಿನಗೆ ಓಕೆ ಅನಿಸಿದ್ದ ಸ್ಕ್ರಿಪ್ಟಲ್ಲಿ ಮಾತ್ರ ಆ್ಯಕ್ಟ್ ಮಾಡಮ್ಮ ಅಂತಾನೆ ತೇಜ. ಏನು ಅಮ್ಮ ಮತ್ತೆ ಆ್ಯಕ್ಟಿಂಗ್ ಮಾಡು ಅಂತಿದ್ದಾಳೆ ಅಂತ ಅಮ್ಮನ ಮೇಲೆ ಅನುಮಾನ ಪಡಬೇಡ. ನಿನ್ನ ನಂಬಿಕೊಂಡು ನಾವು ಮಾತ್ರ ಇಲ್ಲ ರಚನಾ. ಮ್ಯಾನೇಜರ್ಗಳು, ಡ್ರೈವರ್ಸ್, ಆಳು ಕಾಳು ಅಂತ ನೂರಾರು ಕುಟುಂಬಗಳು ನಿನ್ನನ್ನೇ ಡಿಪೆಂಡ್ ಆಗಿದ್ದಾರೆ. ನಿನ್ನ ಒಬ್ಬಳ ನಿರ್ಧಾರದಿಂದ ಅವರೆಲ್ಲ ಅನ್ನ ಕಳ್ಕೊಬಾರ್ದಲ್ವಾ? ತುಂಬ ಯೋಚನೆ ಮಾಡಬೇಡಮ್ಮ, ಹೇಳ್ತಿರೋದು ನಿನ್ನ ಒಳ್ಳೇದಕ್ಕೆ. ದಯವಿಟ್ಟು ನನ್ನ ಮಾತು ಕೇಳಮ್ಮ, ನೀನು ಇಲ್ಲಿಗೆ ಬಂದುಬಿಡು, ನನ್ನ ಬಿಟ್ಟು ಹೋಗಬೇಡ ಅಂತ ಅಳ್ತಾಳೆ ವಜ್ರೇಶ್ವರಿ. ಅಮ್ಮ, ನಾನು ನಿನ್ನ ಬಿಟ್ಟು ಹೋಗಲ್ಲಮ್ಮ, ಅಳಬೇಡ ಅಂತಾಳೆ ರಚನಾ. ಇದು ನಿನ್ನ ಕೈಯಲ್ಲ ಕಾಲು ಅಂತ ಮುಗ್ದು ಕೇಳ್ಕೊತಿದ್ದೀನಿ. ಅಮ್ಮನ ಜೊತೆಲೇ ಇರಬೇಕು ನೀನು, ಜೊತೇಲಿರ್ತೀನಿ ಅಂತ ಮಾತು ಕೊಡು, ಅಲ್ಲಿವರೆಗೆ ನಾನು ನಿನ್ನ ಕೈ ಬಿಡಲ್ಲ ಅಂತಾಳೆ ವಜ್ರೇಶ್ವರಿ. ಆಯಿತು ಅಂತಾಳೆ ರಚನಾ. ಪ್ರಮಾಣ ಮಾಡು ಅಂತ ಕೈ ಮುಂದೆ ಮಾಡ್ತಾಳೆ ವಜ್ರೇಶ್ವರಿ. ಈಚೆ ಫುಡ್ ಟ್ರಕ್ ಹತ್ರ ಕಸ್ಟಮರ್ಸ್ ಬರ್ತಾರೆ ಒಬ್ಬರು. ಜೀವ ಅವರೇ, ನಾನು ಕೇಳಿದ್ದು ಚಿತ್ರಾನ್ನ, ನೀವು ಕೊಟ್ಟಿದ್ದು ಪುಳಿಯೋಗರೆ ಅಂತಾರೆ. ಸಾರಿ ಅಂತ ಚಿತ್ರಾನ್ನನ ಕೊಡ್ತಾನೆ. ನೂಡಲ್ಸ್ಗೆ ಉಪ್ಪು ಜಾಸ್ತಿ ಹಾಕಿದ್ದೀರಲ್ಲ, ಹೇಗೆ ತಿನ್ನೋದು ಅಂತಾರೆ ಇನ್ನೊಬ್ಬರು. ಆಗ ಬಾಲಸ್ ಬಂದು, ಸರ್ ಹೊಸದಾಗಿ ಮಾಡಿಕೊಡೋಣ, ಕೂತ್ಕೊಳ್ಳಿ ಸರ್ ಅಂತಾನೆ. ಏನಾಗ್ತಿದ್ಯೋ ನಿನಗೆ ಅಂತಾನೆ ಬಾಲ. ಸ್ವಲ್ಪ ತಲೆನೋವು ಕಣೋ, ನೀನು ಮ್ಯಾನೇಜ್ ಮಾಡ್ತೀಯಾ, ಈಗ ಬರ್ತೀನಿ ಅಂತ ಜೀವ ಅಲ್ಲಿಂದ ಹೋಗ್ತಾನೆ. ಆಗ ಕೃಷ್ಣ ಬಾಲನ ಹತ್ರ ಬಂದು, ಬೇಬಿ ಯಾಕೋ ಡಲ್ಲಾಗಿ ಎಲ್ಲೋ ಹೋದ್ರಲ್ಲ ಅಂತಾಳೆ. ಅವನು ಎಲ್ಲಿಗೆ ಹೋಗ್ತಾನೆ, ಇಲ್ಲೇ ಎಲ್ಲಾದರೂ ಕೂತಿರ್ತಾನೆ ಅಂತಾನೆ ಬಾಲ. ಯಾಕೆ ಅಂತಾಳೆ ಕೃಷ್ಣ. ಅಮ್ಮನ ನೋಡದೆ ಅವನಿಗೆ ಇರೋಕ್ಕಾಗ್ತಿಲ್ಲ, ಫೀಲಿಂಗ್ಸು ಅಂತಾನೆ ಬಾಲ. ಆ ಫೀಲಿಂಗ್ಸ್ನ ಇನ್ನೂ ತುಂಬ ಜಾಸ್ತಿ ಮಾಡೋಣ ಅಂತಾಳೆ ಕೃಷ್ಣ. ಹೇಗೆ ಅಂತಾನೆ ಬಾಲ. ಈಚೆ ತೇಜ, ಏನಮ್ಮ ಯೋಚನೆ ಮಾಡ್ತಿದ್ಯಾ? ನಾವು ಹೇಳ್ತಿರೋದು ಎಲ್ಲರ ಒಳ್ಳೆಯದಕ್ಕೆ ನೋಡು. ನೀನು ಆಸೆ ಪಟ್ಟೆ ಅನ್ನೋ ಒಂದೇ ಕಾರಣಕ್ಕೆ ನಿಧಿನ ಮೆಡಿಕಲ್ ಓದಿಸ್ತಿರೋದು ನಾನು. ಈಗ ನೀನು ಆಗಲ್ಲ ಅಂದ್ಬಿಟ್ರೆ ಅವಳ ಭವಿಷ್ಯ ಮಂಕಾಗ್ಬಿಡುತ್ತಮ್ಮ. ಯಾಕಂದರೆ ಅಷ್ಟೆಲ್ಲ ದುಡ್ಡು ಕೊಟ್ಟು ಓದಿಸೋ ಶಕ್ತಿ ನನಗಿಲ್ಲಮ್ಮ. ಡಾಕ್ಟರ್ ಆಗೋದು ಬಿಡೋದು ನಿನ್ನ ಕೈನಲ್ಲಿದೆಯಲ್ಲ ಅಮ್ಮ ಅಂತಾನೆ ತೇಜ. ಇವಳು ವೀಕ್ನೆಸ್ನ ಇಟ್ಕೊಂಡು ಚೆನ್ನಾಗಿ ಆಟ ಆಡ್ತಿದ್ದಾರೆ ರಚನಾ, ದಯವಿಟ್ಟು ಇವ್ರ ಮಾತಿಗೆ ಮರಳಾಗಬೇಡ ಅಂತ ಯೋಚನೆ ಮಾಡ್ತಾಳೆ ಆರತಿ. ಕಳ್ಳರಮ್ಮ ಇವರು, ಈಗಾಗಲೇ ಇವರು ಎಂಥ ಹೀನ ಜನ ಅಂತ ನಿನಗೆ ಗೊತ್ತಾಗಿದೆ, ಅದನ್ನು ಮರೆತು ಯಾಮಾರಬೇಡ ಅಂತ ಮನೋಹರ ಯೋಚನೆ ಮಾಡ್ತಾರೆ. ಇವಳು ಇಲ್ಲಿರು ಅಂದರೆ ಮುಂದೆ ನನ್ನ ಭವಿಷ್ಯಕ್ಕೆ ಪೆಟ್ಟಾಗುತ್ತೆ, ಹೋಗು ಅಂದರೆ ಇನ್ಕಮ್ ಸೋರ್ಸ್ ಕಟ್ಟಾಗುತ್ತೆ, ಏನು ಮಾಡಲಿ ಈಗ ನಾನು ಅಂತ ನಿಹಾರಿಕಾ ಯೋಚನೆ ಮಾಡ್ತಾಳೆ.
ರಚನಾ ಅಂತ ವಜ್ರೇಶ್ವರಿ ಕೈ ಮುಂದೆ ಮಾಡ್ತಾಳೆ. ಆಗ ರಚನಾ ತನ್ನ ಕೈನ ಅಮ್ಮನ ಕೈಗೆ ಮೇಲೆ ಇಡಬೇಕು ಅನ್ನುವಾಗ ರಚನಾಗೆ ಫೋನ್ ಬರುತ್ತೆ. ಹಲೋ ಅಂತಾಳೆ. ಅಮ್ಮ ಅಂತಾಳೆ ಕೃಷ್ಣ. ಕಂದಮ್ಮ ಅಂತ ರಚನಾ ಅಂದಾಗ ಕೃಷ್ಣ ಕೆಮ್ಮಿಸ್ತಾಳೆ. ಕೃಷ್ಣ ಕೆಮ್ಮಿಸ್ತಿದ್ಯಾ, ಏನಾಯಿತು ಅಂತಾಳೆ ರಚನಾ. ಕೋಲ್ಡ್ ಅಮ್ಮ, ಚಳಿ ಚಳಿ ಆಗ್ತಿದೆ, ಜ್ವರ ಬರೋ ಹಾಗಾಗ್ತಿದೆ, ತುಂಬ ಸುಸ್ತು ಅಮ್ಮ, ನಿಲ್ಲೋಕ್ಕಾಗ್ತಿಲ್ಲ ಅಂತಾಳೆ ಕೃಷ್ಣ. ಅಪ್ಪ ಇಲ್ವ ಜೊತೇಲಿ ಅಂತ ರಚನಾ ಅಂದಾಗ, ನಾವು ಫುಡ್ ಟ್ರಕ್ ಹತ್ರ ಇದ್ದೀವಿ, ಬೇಬಿ ಬ್ಯುಸಿ ಆಗಿದ್ದಾರೆ, ನೀನು ಬಾರಮ್ಮ, ನನ್ನ ಕೈನಲ್ಲಿ ಆಗ್ತಿಲ್ಲ ಅಂತಾಳೆ ಕೃಷ್ಣ. ಪುಟ್ಟ ನೀನು ಭಯ ಪಡಬೇಡ, ನಾನು ಈಗಲೇ ಬರ್ತೀನಿ ಅಂತಾಳೆ ರಚನಾ. ರಚನಾ ಪೂಜೆ ಮಾಡೋ ಕೃಷ್ಣನೂ ಅವಳ ಕೈ ಬಿಡಲ್ಲ, ಮಗಳು ಕೃಷ್ಣನೂ ಅವಳ ಕೈ ಬಿಡಲ್ಲ, ಹೇಗೋ ಅವರನ್ನು ಕಾಪಾಡಿಬಿಡ್ತಾರೆ ಅಂತ ಮನೋಹರ್ ಯೋಚನೆ ಮಾಡ್ತಾರೆ. ಅಮ್ಮ ಬೇಗ ಬಾ ಅಮ್ಮ ಅಂತಾಳೆ ಕೃಷ್ಣ. ನಾನು ಈಗಲೇ ಹೊರಡ್ತೀನಿ ಕೃಷ್ಣ, ಇನ್ನು 15 ನಿಮಿಷದಲ್ಲಿ ಅಲ್ಲಿರ್ತೀನಿ ಸರಿನಾ ಅಂತ ಕಾಲ್ ಕಟ್ ಮಾಡಿ, ಅಮ್ಮ ನಾನು ಈಗಲೇ ಹೊರಡಬೇಕು, ಕೃಷ್ಣಗೆ ಹುಷಾರಿಲ್ಲ ಅಂತಾಳೆ ರಚನಾ. ನಿಮ್ಮ ಅಮ್ಮಂಗೂ ಹುಷಾರಿಲ್ಲ ರಚನಾ ಅಂತಾನೆ ತೇಜ. ಈ ಪರಿಸ್ಥಿತಿನಲ್ಲಿ ನೀನೇ ನನ್ನ ಧೈರ್ಯ ಕಣೆ, ಬಿಟ್ಟು ಹೋಗಬೇಡ ಅಂತ ಕೈನ ಹಿಡ್ಕೋತಾಳೆ ವಜ್ರೇಶ್ವರಿ. ಅಮ್ಮ, ಒಬ್ಬ ಮಗಳಾಗಿ ಆರೈಕೆ ಮಾಡೋದು ಹೇಗೆ ನನ್ನ ಕರ್ತವ್ಯನೋ ಹಾಗೆ ಒಬ್ಬ ತಾಯಿಯಾಗಿ ನನ್ನ ಮಗಳ ಆರೈಕೆ ಮಾಡೋದು ನನ್ನ ಕರ್ತವ್ಯ ಅಲ್ವಾ? ನಿನಗೆ ಏನಮ್ಮ ಕೊರತೆ? ನಿನ್ನ ನೋಡ್ಕೊಳ್ಳೋಕ್ಕೆ ಚಿಕ್ಕಮ್ಮ, ಚಿಕ್ಕಪ್ಪ, ನಿಧಿ, ನಿಹಾರಿಕಾ ಎಲ್ಲರೂ ಇದ್ದಾರೆ. ಆದರೆ ನನ್ನ ಮಗಳಿಗೆ ನಾನು ಮಾತ್ರ ಇದ್ದೀನಿ, ಬರ್ತೀನಮ್ಮ ಅಂತ ರಚನಾ ಹೊರಡುವಾಗ, ಏಯ್ ನಿಂತ್ಕೊಳ್ಳೆ, ಕಷ್ಟಪಟ್ಟು ಸಾಕಿದ ಅಮ್ಮನಿಗಿಂತ ಅದ್ಯಾವಳು ಹೆತ್ತ ಮಗುನೇ ಮುಖ್ಯವಾದ್ಲ ನಿನಗೆ ಅಂತಾಳೆ ನಿಹಾರಿಕಾ. ಏಯ್ ಅಂತ ಹೊಡೆಯೋಕೆ ಕೈ ಮುಂದೆ ಮಾಡಿ, ಇನ್ನೊಂದು ಸಲ ಈ ಥರ ಮಾತಾಡಿದರೆ ನಾಲ್ಗೆ ಸೀಳ್ಬಿಡ್ತೀನಿ. ಕೃಷ್ಣ ನನ್ನ ಮಗಳು, ನನಗೆ ದೇವ್ರು ಕೊಟ್ಟಿರೋ ಮಗಳು. ಇಷ್ಟಕ್ಕೂ ತಾಯಿ ಅಲ್ಲದ ಮಗುಗೆ ತಾಯಿ ಆಗೋದೇನು ಹೊಸ್ದಾ ಈ ಮನೆಗೆ? ಉದಾಹರಣೆಗೆ ಕೂತಿಲ್ವಾ ಇಲ್ಲಿ ನನ್ನಮ್ಮ? ಹೌದು, ನನಗೆ ಪ್ರಶ್ನೆ ಮಾಡೋಕ್ಕೆ ನೀನು ಯಾವಳೆ? ನೀನು ಯಾರ್ದೋ ಮನೆ ಮಗಳಲ್ವಾ? ಯಾವತ್ತಾದರೂ ಹೊರಗಿನವಳು ಅಂತ ಟ್ರೀಟ್ ಮಾಡಿದ್ದೀವಾ? ಇಷ್ಟೆಲ್ಲ ಮಾತಾಡ್ತಿದ್ದೀಯಲ್ಲ, ಏನು ನಿನ್ನ ಕಾಂಟ್ರಿಬ್ಯೂಷನ್ಸು ಈ ಮನೆಗೆ? ತಿಂಗಳಿಗೆ 1 ಲಕ್ಷ ದಂಡ ಬಿಟ್ಟು ನನ್ನನ್ನು ಕೆಣಕಬೇಡ, ನಿನ್ನ ಲಿಮಿಟಲ್ಲಿ ನೀನಿರು ಅಂತ ರಚನಾ ಅಲ್ಲಿಂದ ಹೋಗ್ತಾಳೆ. ಈಚೆ ಜೀವ ಕೂತಲ್ಲೇ ಕೂತ್ಕೊಳ್ಳೋಕ್ಕಾಗದೆ ವಿಚಿತ್ರವಾಗಿ ಆಡ್ತಿರ್ತಾನೆ. ಏನಾಗ್ತಿದೆ ನನಗೆ ಇವತ್ತು? ಯಾವತ್ತೂ ಇಷ್ಟೊಂದು ಅನ್ಈಸಿ ಫೀಲ್ ಆಗಿಲ್ಲ. ನಾನು ರಚನಾಗೆ ತುಂಬ ಸಲ ಬೈದಿದ್ದೀನಿ, ಅವತ್ತೆಲ್ಲ ನನಗೇನು ಅನಿಸೇ ಇರಲಿಲ್ಲ. ಇವತ್ತು ರಚನಾ ಮನೆಯಿಂದ ಹೋದಾಗಿಂದ ಏನೋ ಕಳ್ಕೊಂಡ ಹಾಗೆ ಆಗ್ತಿದೆಯಲ್ಲ, ಯಾಕೆ ಹೀಗೆ? ಹೋದವರು ಇಷ್ಟೊತ್ತಾದರೂ ವಾಪಸ್ ಬಂದಿಲ್ಲ, ಫೋನು ಮಾಡಿಲ್ಲ. ನಾನು ಫೋನ್ ಮಾಡಿದರೆ ಉತ್ತರನೂ ಕೊಡ್ತಿಲ್ಲ. ಅಲ್ಲಿ ಏನೋ ನಡೀತಿರ್ಬೋದು, ಆ ವಜ್ರೇಶ್ವರಿ ಈ ಸಲ ಯಾವ ಥರದ ಡ್ರಾಮಾ ಮಾಡ್ತಿರ್ಬೋದು ಅಂತಾನೆ. ಈಚೆ ರಚನಾ ಬರುವಾಗ ಮನೋಹರ್, ಆರತಿ ಅವಳು ಹಿಂದೆ ಬಂದು ಕೃಷ್ಣಂಗೆ ಏನಾಯ್ತಮ್ಮ ಅಂತಾರೆ. ಜ್ವರ ಚಿಕ್ಕಪ್ಪ, ಅಳ್ತಿದ್ದಾಳೆ ಅಂತಾಳೆ ರಚನಾ. ಕ್ಯಾಬ್ ಬುಕ್ ಮಾಡ್ತೀನಿ ಇರು ಅಂತಾರೆ ಮನೋಹರ್. ಬೇಡ ಚಿಕ್ಕಪ್ಪ, ನಾನು ಆಟೋದಲ್ಲಿ ಹೋಗ್ತೀನಿ ಅಂತ ಬರುವಾಗ ಟೈಗರ್ ಕೈನ ಅಡ್ಡ ಮಾಡಿ, ಮೇಡಮ್ ನೀವು ಹೋಗಬೇಡಿ ಅಂತಾನೆ. ದಾರಿ ಬಿಡು ಟೈಗರ್ ಅಂತಾಳೆ ರಚನಾ. ಆಗ ತೇಜ ಬಂದು, ರಚನಾ ನನ್ನ ಮಾತು ಕೇಳಮ್ಮ, ಹೋಗಬೇಡ ಅಮ್ಮ, ಒಂದೇ ಸಮನೆ ಅಳ್ತಿದ್ದಾರೆ, ಇಂಥ ಪರಿಸ್ಥಿತಿನಲ್ಲಿ ಅವರನ್ನು ಬಿಟ್ಟು ಹೋಗಬೇಡ ಅಂತಾನೆ. ಚಿಕ್ಕಪ್ಪ ನನಗೆ ಹೋಗಲೇಬೇಕು, ಕೃಷ್ಣಂಗೆ ಹುಷಾರಿಲ್ಲ ಅಂತಾಳೆ ರಚನಾ.
ಏಯ್ ಏಯ್ ಅಂತ ಕೂಗ್ತಾಳೆ ವಜ್ರೇಶ್ವರಿ. ಅತ್ತಿಗೆ ಮತ್ತೇನು ಮಾಡಿಕೊಂಡ್ರು ಅಂತ ತೇಜ ಟೈಗರ್ ಒಳಗಡೆ ಓಡ್ತಾರೆ. ಆಗ ರಚನಾ ವಾಪಸ್ ವಜ್ರೇಶ್ವರಿ ಹತ್ರ ಹೋಗಬೇಕು ಅನ್ನುವಾಗ ನಿಧಿ ಬಂದು ನೀನು ಹೋಗಬೇಕಾಗಿರೋ ಸರಿಯಾದ ದಾರಿ ಅದು ಅಂತ ಹೊರಗಡೆ ಕೈ ತೋರಿಸ್ತಾಳೆ. ನಿಧಿ ಅಂತಾಳೆ ರಚನಾ. ದೊಡ್ಡಮ್ಮಂಗೆ ಏನೂ ಆಗಿಲ್ಲ ಅಕ್ಕ, ಅವರು ಮಾಡ್ತಿರೋದೆಲ್ಲ ಡ್ರಾಮಾ ಅಂತ ನಿಧಿ ನಡೆದಿರೋದನ್ನು ತಾನು ವಿಂಡೋಯಿಂದ ನೋಡಿದ್ದನ್ನು ಹೇಳಿ ಮತ್ತೆ ನೀನು ಫೂಲ್ ಮಾಡ್ತಿದ್ದಾರೆ, ಯಾಮಾರಬೇಡ ಅಕ್ಕ ನೀನು, ಈ ಜನ ಸರಿಯಿಲ್ಲ, ಚೀಟರ್ಸ್ ಅಂತಾಳೆ ನಿಧಿ. ಈಚೆ ತೇಜ ಟೈಗರ್ ರೂಮಿಗೆ ಬರುವಾಗ ವಜ್ರೇಶ್ವರಿ ಪಿಲ್ಲೋನೆಲ್ಲ ಬಿಸಾಕ್ತಾಳೆ. ಏನಾಯಿತು ಅತ್ತಿಗೆ ಅಂತಾನೆ ತೇಜ. ರಚನಾ ಎಲ್ಲಿ ಅಂತಾಳೆ ವಜ್ರೇಶ್ವರಿ. ಹಾಲ್ನಲ್ಲಿದ್ದಾರೆ ಮೇಡಮ್ ಅಂತಾನೆ ಟೈಗರ್. ನಾವು ಅವಳನ್ನು ಹೋಗೋದಕ್ಕೆ ಬಿಡದೆ ತಡೀತಿದ್ವಿ ಅತ್ತಿಗೆ, ಅಷ್ಟರಲ್ಲಿ ನೀವು ಕಿರ್ಚ್ಕೊಂಡ್ರಿ, ನೋಡೋದಕ್ಕೆ ಓಡಿ ಬಂದ್ವಿ ಅಂತಾನೆ ತೇಜ. ನಾನು ಕಿರ್ಚ್ಕೊಂಡಿದ್ದೆ ಅವಳು ಮತ್ತೆ ಹೊಸ್ಲು ದಾಟಿ ಹೋಗಬಾರ್ದು ಅಂತ, ಯಾವ ಕಾರಣಕ್ಕೂ ಅವಳು ಮನೆ ಕಾಂಪೌಂಡ್ ದಾಟಬಾರ್ದು, ಬಿಟ್ವಾ ಕೆಟ್ವಿ, ಜೀವ ಅವಳು ತಲೆ ಕೆಡಿಸ್ಬಿಡ್ತಾನೆ, ಸಿನಿಮಾಯಿಂದ ದೂರ ಮಾಡಿಬಿಡ್ತಾನೆ. ನಾವು ಸರ್ವೈವ್ ಆಗಬೇಕು ಅಂದರೆ ಅವಳು ಆ್ಯಕ್ಟ್ ಮಾಡಲೇಬೇಕು, ಇಂಥ ಅವಕಾಶ ಮತ್ತೊಮ್ಮೆ ಸಿಗೋದಿಲ್ಲ, ಹೋಗಿ ಲಾಕ್ ಮಾಡಿ ಅವಳನ್ನು ಅಂತಾಳೆ ವಜ್ರೇಶ್ವರಿ. ಆಗ ಎಲ್ಲರೂ ಹಾಲ್ಗೆ ಬರ್ತಾಳೆ, ವಜ್ರೇಶ್ವರಿನೂ ಬರ್ತಾಳೆ. ಸಿಟ್ಟಿಂದ ರಚನಾ ವಜ್ರೇಶ್ವರಿನ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.